ಹಾಯ್, ನಮಸ್ಕಾರ ಎಲ್ಲರಿಗೂ. Kavita G Creativity ಚಾನಲ್ಗೆ ಸ್ವಾಗತ. ನಾನಿವತ್ತು ಓವನ್ ಇಲ್ಲದೇ ಬೇಕ್ರಿನಲ್ಲಿ ಸಿಗುವಂಥ ಬನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅತಿ ಸುಲಭವಾಗಿ ಮಾಡ್ಕೋಬೋದು ಈ ಬನ್ನ. ಒಂದು ಬೌಲಿಗೆ 1 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಉಗುರು ಬೆಚ್ಚಗಿರೋ ಹಾಲು. 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಡ್ರೈ ಈಸ್ಟ್ ಪೌಡರ್ ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದನ್ನು ತೊಗೊಂಬಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಡ್ರೈ ಈಸ್ಟ್ ಪುಡಿ ಇದ್ಬಿಟ್ರೆ ಸಾಕು, ಬನ್ನು ಅತಿ ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲಿ. ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಕಾಲು ಗಂಟೆ ನೆನೆ ಇಡಬೇಕು ಇದನ್ನ. ಇನ್ನೊಂದು ಬೌಲಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಡ್ರೈ ಇಷ್ಟೆಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಮೈದಾ ಹಿಟ್ಟೆಲ್ಲ ಸಾಫ್ಟಾಗಿ ನೀಟಾಗಿ ಬರಬೇಕಿದು. ಮೈದಾ ಹಿಟ್ಟೆಲ್ಲ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಜಾಸ್ತಿ ಅತಿ ಗಟ್ಟಿಗಿರ್ಬಾರ್ದು ಮೈದಾ ಹಿಟ್ಟು. ನಾದ್ಕೊಂಡ್ಮೇಲೆ ಸ್ಮೂತಾಗಿರಬೇಕು. ಇದು ಒಬ್ಬಟ್ಟಿಗೆ ಕಲಿಸ್ಕೊತೀವಲ್ಲ, ಆ ಥರ ಇದ್ದರೆ ಸಾಕು. ತೀರಾ ಗಟ್ಟಿಗೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು, ಚೆನ್ನಾಗಿರುತ್ತೆ ಬನ್ ಚೆನ್ನಾಗಿ ಬರುತ್ತೆ. ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಮೇಯ್ನಾಗಿರೋದು ಹಿಟ್ಟು ನಾವು ಚೆನ್ನಾಗಿ ನಾದಷ್ಟು ಚೆನ್ನಾಗಿ ಬರುತ್ತೆ ಬನ್ನು. ಚೆನ್ನಾಗಿ ಒಂದು 5-10 ನಿಮಿಷ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈಗ ಇದನ್ನು ಮುಚ್ಚಳ ಮುಚ್ಚಿ 1 hour 1.5 hour ನೆನೆಡಬೇಕು. ಈಗ ನೋಡಿ, ಈ ಥರ ಉಬ್ಬಿದೆ ನೋಡಿ, ಡಬಲ್ ಆಗಿದೆ ಹಿಟ್ಟು. ಫಸ್ಟಿಗಿಂತ ಸ್ವಲ್ಪ ಇತ್ತು, ಈಗ ಡಬಲ್ ಆಗಿದೆ. ಈ ಥರ ಉಬ್ಬಿ ಬರಬೇಕು ಹಿಟ್ಟು. ಈ ಥರ ಬಂದರೆ ಚೆನ್ನಾಗಾಗುತ್ತೆ ಬನ್ನು. ನೋಡಿ ಎಷ್ಟು ಸ್ಮೂತಾಗಿದೆ ಹಿಟ್ಟೆಲ್ಲ. ಟಚ್ ಮಾಡಿ ನೋಡಿದರೆ ಹಂಗೆ ಒಳಗಡೆನೇ ಹೋಗ್ತಾ ಇದೆ, ಎಲ್ಲ ಸಾಫ್ಟಾಗಿದೆ. ಈ ಥರ ಚೆನ್ನಾಗಿ ಬರಬೇಕಿಟ್ಟು. ಚೆನ್ನಾಗಿ ಮೇನಾಗಿರೋದು ಇದರಲ್ಲಿ ಬನ್ ಮಾಡೋದ್ರಲ್ಲಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಮತ್ತೊಮ್ಮೆ ನಾದ್ಕೊತಾ ಇದ್ದೀನಿ ನಾನು.
ಚೆನ್ನಾಗಿ ನಾದ್ಕೊಂಡು ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಮತ್ತೆ ನಾದ್ಕೊಳ್ತಾ ಇದ್ದೀನಿ ಹಿಟ್ಟನ್ನ. ಕೈಗೆಲ್ಲ ಅಂಟ್ಕೋಬಾರ್ದು, ಚೆನ್ನಾಗಿ ನಾದ್ಕೋಬೇಕು ಅಲ್ಲಿವರೆಗೂ. ಈಗ ಚಾಕುಯಿಂದ ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಹಿಟ್ಟನ್ನ. ರೌಂಡಾಗಿ ನೀಟಾಗಿರಬೇಕು, ರೌಂಡಾಗಿ ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕು. ತುಂಬ ದಪ್ಪ ಹಿಟ್ಟು ತೊಗೊಂಡ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ ಬನ್ನು. ಹಾಗಾಗಿ ಚಿಕ್ಕ ಚಿಕ್ಕ ಮೀಡಿಯಮ್ ಸೈಜಲ್ಲಿ ತೊಗೊಂಡು ನೀಟಾಗಿ ಈ ಥರ ರೋಲ್ ಮಾಡಿ ರೋಲ್ ಮಾಡಿ ರೌಂಡ್ ಶೇಪಲ್ಲಿದ್ದರೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇಟ್ಕೋಬೇಕು. ಈ ಥರ ಒಂದು ತಟ್ಟೆನಲ್ಲಿ ಬೆಣ್ಣೆ ಹಚ್ಬಿಟ್ಟು ಇಟ್ಕೊಂಡಿದ್ದೆ ಫಸ್ಟೇ. ತಟ್ಟೆನ ರೆಡಿ ಮಾಡಿ ಅದರಲ್ಲಿ ಬನ್ಗಳನ್ನೆಲ್ಲ ಇಟ್ಟಿದ್ದೀನಿ. ಈಗ ಒಂದು ಕಾಲು ಗಂಟೆ ಬಿಡಬೇಕು. ಈ ಥರ ನೆನೆ ಬನ್ನೆಲ್ಲ ರೆಡಿ ಮಾಡಿದ್ಮೇಲೆ ಬಿಡಬೇಕು. ಈಗ ಒಂದು ಬಾಣಲೆ ಇಲ್ಲ ಪಾತ್ರೆಯಲ್ಲಿ, ದಪ್ಪ ಪಾತ್ರೆಯಲ್ಲಿ ಬಾಣಲೆನಲ್ಲಿ ಈ ಥರ ಇಡಬೇಕು ಬನ್ಗಳನ್ನೆಲ್ಲ. ಈಗ ಬನ್ ರೆಡಿ ಆಗಿದೆ ನೋಡಿ, ಎಷ್ಟು ಸ್ಮೂತಾಗಿ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಬನ್ನು. ಮನೆಯಲ್ಲೇ ಅತಿ ಸುಲಭವಾಗಿ ಈಸಿಯಾಗಿ ಬೇಕ್ರಿ ಶೈಲಿನಲ್ಲೇ ಮಾಡ್ಕೋಬೋದು ಈಸಿ ಮೆಥಡಲ್ಲಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಬನ್ನು. ನೀವು ಟ್ರೈ ಮಾಡಿ ನಿಮ್ಮ ಮನೇಲೂ ನೋಡಿ. ಈ ಥರ ಟಚ್ ಮಾಡಿ ನೋಡಿದರೆ ನೋಡಿ ಹಂಗೆ ಎಷ್ಟು ಸ್ಮೂತಾಗಿದೆ ನೋಡಿ ಬನ್ನು, ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ನಿಮ್ಮ ಮನೇಲೂ.